ನಮಸ್ಕಾರ ವೀಕ್ಷಕರೇ, Ibbani ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ ಭಾಗ 8. ಲೇಖಕರು ಕೈಸರ್ ಜಹಾ. ಅಶ್ವಿನಿ ಸಹ ತನ್ನ ಅಣ್ಣನಿಗೆ ಶುಭ ಹಾರೈಸುವಳು. ಹೊರಹೋದ ಆರ್ಯನ್ ಹಿಂದೆಯೇ ಓಡಿದ ಕಾವ್ಯ ನಗುತ್ತಾ, ಆರ್ಯನ್ ಆಲ್ the best ಎಂದು ಹೇಳುವಳು. ಆಗ ಅವಳನ್ನು ನೋಡಿದವನು thanks ಎಂದು ಹೇಳಿ ತನ್ನ ಗಾಡಿಯಲ್ಲಿ ಹೋಗುವನು. ಅಶ್ವಿನಿ ಕಾಲೇಜಿಗೂ ಜಯದೇವ್ರವರು ಅಂಗಡಿಗೂ ಹೋಗುವರು. ಅವನು ಹೋದ ದಾರಿಯನ್ನೇ ನೋಡಿ ನಿಂತವಳು ತಾನು ಇವರಿಗೆ ATM ಕೊಟ್ಟಿದ್ದು ಬೇಜಾರಾಗಿರಬೇಕು, ಅದಕ್ಕೆ ಸರಿಯಾಗಿ ಮಾತನಾಡಲಿಲ್ಲ. ಸುಮ್ಮನೆ ಅಂಕಲ್ ಹತ್ತಿರ ದುಡ್ಡು ಕೇಳೋದು, ಅವರು ಮತ್ತೆ ನನ್ನ ಮುಂದೆ ಏನಾದರೂ ಇವರಿಗೆ ಬೇಜಾರಾಗುವ ತರಹ ಹೇಳಿದರೆ ಅಂತ ನಾನು ಹೇಳಿದ್ದು. ಸುಮ್ಮನೆ ಯಾಕೆ ಅವರಿಗೆ ಬೇಜಾರು ಮಾಡಿಸುವುದು? ಕೆಲಸ ಇಲ್ಲ ಅಂತ ಮೊದಲೇ ಬೇಜಾರು, ಇನ್ನು ನಾನು ದುಡಿತಿದ್ದೀನಿ ಅಂತ ತೋರಿಸಿಕೊಳ್ತೀನಿ ಅಂದುಕೊಂಡು ತಿಳಿದುಕೊಂಡರೆ ಬಂದಾಗ ಸಾರಿ ಕೇಳ್ತೀನಿ ಎಂದು ಯೋಚಿಸಿದವಳು ಜಾನಕಿಯವರ ಕೂಗಿಗೆ ಒಳಹೋಗುವಳು. ಮಧ್ಯಾಹ್ನ 2 ಗಂಟೆ ಸಮಯವಾದರೂ ಚಾಂದಿನಿ ತನ್ನ ರೂಮಿನಿಂದ ಹೊರಗೆ ಬರದೆ ಮೊಬೈಲ್ನನ್ನು ನೋಡುತ್ತಾ ಕುಳಿತಿದ್ದಳು. ಆಗ ತಾನೇ ಬಂದ ಪ್ರತೀಕ್ ತನ್ನ ತಾಯಿ ಒಬ್ಬರೇ ಕೆಲಸ ಮಾಡುತ್ತಿದ್ದುದನ್ನು ನೋಡಿ ಅವರ ಹತ್ತಿರ ಹೋಗಿ, ಅಮ್ಮ ಸಂಜೆ ಆರತಕ್ಷತೆ ಇದೆ, ಅದಕ್ಕೆ ರೆಡಿಯಾಗೋದು ಬಿಟ್ಟು ಯಾಕೆ ಒಬ್ಬರೇ ಕೆಲಸ ಮಾಡುತ್ತಾ ಇದ್ದೀರಾ? ಏನು ಮಾಡಲಿ ಪ್ರತೀಕ್, ನಿಮ್ಮ ಅತ್ತೆ ಮತ್ತು ಸೀಮಾ ಬಗ್ಗೆ ನಿನಗೆ ಗೊತ್ತಿರುವುದೇ ಅಲ್ಲವೇ? ಇನ್ನು ನಿನ್ನ ಹೆಂಡತಿ ರೂಮ್ ಬಿಟ್ಟು ಹೊರಗೆ ಬಂದಿಲ್ಲ. ಈಗ ನಾನು ಮಾಡಲಿಲ್ಲ ಅಂದರೆ ಎಲ್ಲರೂ ಸಂಜೆ ತನಕ ಊಟ ಇಲ್ಲದೆ ಹಸಿದುಕೊಂಡಿರಬೇಕಾಗುತ್ತೆ, ಅದಕ್ಕೆ ಮಾಡುತ್ತಿದ್ದೀನಿ. ಏನು, ರೂಮಿನಿಂದ ಹೊರಗೆ ಬಂದೇ ಇಲ್ಲವೇ? ಇಲ್ಲ, ಬಂದಿಲ್ಲ. ಹಾಗಂತ ಈಗ ಮತ್ತೆ ಹೋಗಿ ಅವಳ ಮೇಲೆ ಕೂಗಾಡಬೇಡ. ಬೆಳಿಗ್ಗೆನೇ ನೀನು ಜೋರಾಗಿ ಮಾತನಾಡಿದ್ದು ನಿಮ್ಮಪ್ಪ ಕೇಳಿಸಿಕೊಂಡಿದ್ದಾರೆ. ನಿಧಾನವಾಗಿ ಪ್ರೀತಿಯಿಂದಾನೇ ಹೇಳು, ಕೇಳುತ್ತಾಳೆ. ಸುಮ್ಮನೆ ಜೋರು ಮಾಡಬೇಡ. ಅಮ್ಮ, ನಿನ್ನೊಂದಿಗೆ ಒಂದು ಮಾತು ಕೇಳುತ್ತೇನೆ, ನಿನಗೆ ಅವಳ ಮೇಲೆ ಬೇಜಾರು ಇಲ್ಲವಾ? ಬೇಜಾರು ಆ ತರಹ ಏನೂ ಇಲ್ಲ ಕಣೋ, ಒಬ್ಬಳೇ ಕೆಲಸ ಮಾಡಬೇಕಲ್ಲ ಅಂತ ಸ್ವಲ್ಪ ಸಿಟ್ಟು ಬರುತ್ತೆ ಅಷ್ಟೇ. ಮತ್ತೆ ಮದುವೆಯಾಗಿ ಎಷ್ಟು ದಿನ ಆಗಿದೆ ಅಂತ ನಾನು ಬೇಜಾರು ಮಾಡಿಕೊಳ್ಳಲಿ? Thanks mummy. ಇದಕ್ಕೆಲ್ಲ ಏನು ಕಡಿಮೆ ಇಲ್ಲ, ಹೋಗಿ ಅವಳನ್ನು ಊಟಕ್ಕೆ ಕರಿ, ನೀನು ಬಾ, ಎಲ್ಲ ಬೇಗ ಮುಗಿಸಿ ಸಂಜೆಗೆ ರೆಡಿ ಆಗಬೇಕು.
ಸರಿ ಅಮ್ಮ ಎಂದು ತನ್ನ ರೂಮಿಗೆ ಹೋಗುವನು. ಅವನು ಬಂದಿದ್ದನ್ನು ನೋಡಿ ಮುಖ ತಿರುಗಿಸಿದವಳು ಮೊಬೈಲ್ ನೋಡುತ್ತಾ ಕೂರುವಳು. ಅವಳ ಹತ್ತಿರ ಹೋದವನು ಅವಳ ಎರಡೂ ಕೈಗಳನ್ನು ಹಿಡಿದು ಸಾರಿ ಚಾಂದಿನಿ ಎನ್ನುವನು. ಏನು ಬೇಕಾಗಿಲ್ಲ, ಬೆಳಗ್ಗೆ ಆ ತರಹ ಕೂಗಾಡಿದ್ರಿ, ಈಗ ಬಂದು ಸಾರಿ ಕೇಳಿ. ಏನು ಮಾಡಲಿ ಚಾಂದಿನಿ, ಎಷ್ಟೋ ವರ್ಷಗಳಿಂದ ಅಮ್ಮ ಒಬ್ಬರೇ ಮನೆ ಕೆಲಸ ಮಾಡುವುದನ್ನು ನೋಡಿ ನೋಡಿ ಸಾಕಾಗಿದೆ. ಅತ್ತೆ ಸೀಮಾ ಏನೂ ಮಾಡಲ್ಲ, ಈವಾಗ ನೀನಾದರೂ ಸಹಾಯ ಮಾಡುತ್ತೀಯಾ ಅಂದುಕೊಂಡರೆ ನೀನೂ ಮಾಡಲಿಲ್ಲ, ಅದಕ್ಕೆ ಸಿಟ್ಟು ಬಂತು ಅಷ್ಟೇ. ಈಗ ಸಾರಿ ಪ್ಲೀಸ್. ಸಂಜೆ ರಿಸೆಪ್ಷನ್ ಇದೆ ಅಂತ ಓಕೆ ಆಗುತ್ತಿರೋದು, ಇಲ್ಲ ಅಂದರೆ ನಾನು ಚೆನ್ನಾಗಿ ಕಾಣಿಸೋಲ್ವಲ್ಲ. ಅವಳ ಮಾತಿಗೆ ನಕ್ಕವನು ಸರಿ ನಡಿ, ಅಮ್ಮ ಊಟಕ್ಕೆ ಕರೆಯುತ್ತಿದ್ದಾರೆ ಹೋಗೋಣ ಎಂದು ಫ್ರೆಶ್ ಆಗಿ ಅವಳನ್ನು ಕರೆದುಕೊಂಡು ಊಟಕ್ಕೆ ಹೋಗುವನು. ಅವನು ಹೇಳಿದ ಮಾತುಗಳನ್ನು ನೆನಪಿಸಿಕೊಂಡವಳು, ಅತ್ತೆ ನೀವು ಕೂತುಕೊಳ್ಳಿ, ನಾನು ಸರ್ವ್ ಮಾಡ್ತೀನಿ ಎಂದಾಗ ಶರ್ಮಿಳಾರವರು ಆಶ್ಚರ್ಯದಿಂದ ಅವಳನ್ನೇ ನೋಡುವರು. ಪ್ರತೀಕ್ ಸಹ ನೋಡುವನು. ಅವರ ನೋಟವನ್ನು ಅರ್ಥೈಸಿಕೊಂಡವಳು, ಅತ್ತೆ ಅಡುಗೆ ಮಾಡಿ ಸುಸ್ತಾಗಿದ್ದಾರೆ ಅಂತ ಎಂದು ಹೇಳಿದವಳು ಎಲ್ಲರಿಗೂ ಸರ್ವ್ ಮಾಡುವಳು. ಸಂಜೆಯ ತಯಾರಿಯೆಲ್ಲ ಸರಿಯಾಗಿದೆಯಾ ಎಂದು ನೋಡುವುದಕ್ಕೆ ಹೋಗಿದ್ದ ಜನಾರ್ದನ್ ಸಹ ಬಂದು ಅವರ ಜೊತೆ ಊಟಕ್ಕೆ ಕೂರುವರು. ಶರ್ಮಿಳಾರವರು ಸೀಮಾ ಮತ್ತು ಸರಿತಾರನ್ನ ಎಷ್ಟು ಕರೆದರೂ ತಮಗೆ ಹಸಿವಿಲ್ಲವೆಂದು ಅವರಿಬ್ಬರು ಬರುವುದೇ ಇಲ್ಲ. ಆರ್ಯನ್ ದಾರಿಯನ್ನೇ ಕಾಯುತ್ತಿದ್ದ ಕಾವ್ಯ ಅವನ ಬೈಕಿನ ಶಬ್ದ ಕೇಳಿಸಿಕೊಂಡವಳು ಹೊರಹೋಗುವಳು. ಆರ್ಯನ್ ಏನೊಂದು ಮಾತನಾಡದೆ ಸೀದಾ ಒಳ ಬಂದವನು ನೀರು ಕೇಳುವನು. ನೀರು ತಂದುಕೊಟ್ಟವಳು ನಿಧಾನವಾಗಿ ಆರ್ಯನ್ ಏನಾಯ್ತು ಇಂಟರ್ವ್ಯೂಗೆ ಹೋಗಿದ್ದು ಎಂದು ಕೇಳಿದಾಗ ನನಗೆ ಎಕ್ಸ್ಪೀರಿಯನ್ಸ್ ಇಲ್ಲ ಅಂತ ಸಿಗಲಿಲ್ಲ ಎಂದು ಬೇಜಾರಲ್ಲಿ ಹೇಳಿದಾಗ ಅವನ ಬೇಜಾರನ್ನು ಅರಿತವಳು, ಹೋಗಲಿ ಬಿಡಿ ಆರ್ಯನ್, ಈ ಕೆಲಸ ಇಲ್ಲ ಅಂದರೆ ಮತ್ತೊಂದು ಕೆಲಸ, ಅಷ್ಟಕ್ಕೆ ಯಾಕೆ ಬೇಜಾರು ಮಾಡಿಕೊಳ್ಳುತ್ತೀರಾ? ಒಂದು ಡಿಗ್ರಿ ಮುಗಿಸಿರುವ ನನಗೆ ಯಾವ ಕೆಲಸ ಸಿಗುತ್ತೆ ಹೇಳಿ? ಸಿಕ್ಕಿದರೂ ಎಕ್ಸ್ಪೀರಿಯನ್ಸ್ ಅಂತ ಕೇಳುತ್ತಾರೆ, ಇಲ್ಲ ಅಂದರೆ ಅದೂ ಇಲ್ಲ, ಏನು ಮಾಡೋದು ಒಂದೂ ಗೊತ್ತಾಗುತ್ತಿಲ್ಲ ಎಂದು ಹೇಳಿದವನು ತನ್ನ ರೂಮಿಗೆ ಹೋಗುವನು. ಅವನ ಹಿಂದೆಯೇ ಕಾವ್ಯ ಹೋದವಳು, ಆರ್ಯನ್ ಈಗ ಈ ಥರ ಇಷ್ಟಕ್ಕೆಲ್ಲ ಬೇಜಾರು ಮಾಡಿಕೊಂಡರೆ ಹೇಗೆ? ಇವತ್ತಲ್ಲ ನಾಳೆ ಏನಾದರೂ ಒಳ್ಳೆಯದೇ ಆಗುತ್ತೆ, ನಾವು ಸ್ವಲ್ಪ ಕಾಯಬೇಕು ಅಷ್ಟೆ. ಏನಾಗುತ್ತೋ ಏನೋ, ಈ ವಿಷಯ ಬಿಡಿ, ಸಂಜೆಗೆ ಎಲ್ಲ ರೆಡಿ ಇದೆಯಾ? ಎಲ್ಲ ರೆಡಿ ಇದೆ, ನಿಮ್ಮದು ಯಾವುದು ಬಟ್ಟೆ ಅಂತ ಹೇಳಿದರೆ ರೆಡಿ ಮಾಡಿ ಇಡುತ್ತಿದ್ದೆ. ಯಾವುದೋ ಒಂದು ಮಾಡಿ, ನಾನೇನು ನನ್ನ ಮದುವೆ ಅಂತ ಹೊಸ ಬಟ್ಟೆ ತಗೊಂಡಿಲ್ಲ ಎಂದಾಗ ಬೀರುವಿನಿಂದ ಒಂದು ಹೊಸ ಬಟ್ಟೆಯ ಬ್ಯಾಗನ್ನು ನೀಡುತ್ತಾಳೆ.
ಅವನು ಅದನ್ನು ತೆಗೆದುಕೊಂಡವನು, ಏನಿದು, ಯಾರಿಗೆ ತಂದಿದ್ದು ಎಂದು ಕೇಳುವಾಗ, ಇವತ್ತು ನೀವು ಹೋದ ಮೇಲೆ ಅಪ್ಪ ಅಮ್ಮ ಬಂದಿದ್ದರು, ನಿಮಗೆ ಅಂತ ಮದುವೆಗೆ ಏನೂ ಕೊಟ್ಟಿರಲಿಲ್ಲವಲ್ಲ, ಅದಕ್ಕೆ ಈ ಬಟ್ಟೆ, ವಾಚ್, ಚೈನ್, ಉಂಗುರ ಎಲ್ಲ ಕೊಟ್ಟು ಹೋದರು. ಯಾಕೆ ಇದೆಲ್ಲ, ನಾನು ತಗೊಳ್ಳಲು ಲಾಯಕ್ಕಿಲ್ಲ ಅಂತನಾ? ಹಾಗಲ್ಲ ಆರ್ಯನ್, ನೀವು ಅವರ ಅಳಿಯ ಎನ್ನುವ ಪ್ರೀತಿಯಿಂದ ಕೊಟ್ಟಿರೋದು. ಪ್ರತೀಕ್ಗೆ ಸಹ ಕೊಟ್ಟಿದ್ದರು. ಈಗ ನಿಮಗೆ ಕೊಡಲಿಲ್ಲ ಅಂದರೆ ಹೇಗೆ ಅಂತ ನೋಡಿ ಬೇಜಾರಾಗಬೇಡಿ. ನನಗೆ ಇದೆಲ್ಲ ಇಷ್ಟ ಆಗಲ್ಲ ಕಣ್ರಿ. ಅಷ್ಟಕ್ಕೂ ನಾನು ಈ ಚಿನ್ನ ಎಲ್ಲ ಹಾಕಲ್ಲ. ಸರಿ, ಚಿನ್ನ ಬೇಡ, ಸಂಜೆ ಈ ಬಟ್ಟೆಯನ್ನಾದರೂ ಹಾಕಿಕೊಳ್ಳಿ ಪ್ಲೀಸ್ ಎಂದಾಗ ಸರಿ ಎನ್ನುವನು. ನನಗೂ ಹೊಸ ಲೆಹಂಗಾ ತಂದು ಕೊಟ್ಟಿದ್ದಾರೆ, ಅದನ್ನೇ ಹಾಕಲಾ ಎಂದು ಕೇಳಿದಾಗ, ಅದನ್ನು ಹಾಕಿ ಅಲ್ಲಿ ಎಲ್ಲರ ಮುಂದೆ ನನ್ನ ಮರ್ಯಾದೆ ತೆಗೀಬೇಕು ಅಂತನಾ ಹೇಳಿ? ಮೊದಲೇ ನಾನು ನಿರುದ್ಯೋಗಿ, ಹೆಂಡತಿಗೆ ಏನು ಕೊಡಿಸೋಕೆ ಆಗಲ್ಲ, ಅದಕ್ಕೆ ಎಲ್ಲ ತಂದೆ ತಾಯಿ ಕೊಟ್ಟಿದ್ದು ಅಂತ ಎಲ್ಲರೂ ಹೇಳಲಿ ಅಂತಾನಾ? ನೀವು ಮೊದಲು ಕೂಲಾಗಿ. ಯಾಕೆ ನಾನು ಹೇಳುವ ಎಲ್ಲ ಮಾತುಗಳಿಗೆ ತಪ್ಪು ಅರ್ಥನೇ ತಿಳಿಯುತ್ತೀರಾ? ಒಬ್ಬ ಅಳಿಯ ಮಗಳಿಗೆ ಎಲ್ಲ ಕೊಟ್ಟು ಮತ್ತೊಬ್ಬರಿಗೆ ಏನೂ ಕೊಡಲಿಲ್ಲ ಅಂದರೆ ಹೇಗೆ ಅಂತ ಅವರು ತಂದಿರುವುದು. ಹಾಗೆಯೇ ಮದುವೆಗೆ ಅಂತ ಪ್ರತೀಕ್ ಮನೆಯಲ್ಲಿ ಎಲ್ಲ ತಯಾರಿಯಾಗಿತ್ತು. ನಿಮ್ಮ ಮನೆಯಲ್ಲಿ ಏನೂ ತಯಾರಿ ಇಲ್ಲದೆ ಸಡನ್ ಅಂತ ಆಗಿರುವ ಮದುವೆ ನಿಮಗೆ ತಗೊಳ್ಳಕ್ಕೆ ಆಗಿಲ್ವಲ್ಲ ಅಂತ ತಿಳಿದು ನನಗೆ ತಂದಿದ್ದು. ಸರಿ ಬಿಡಿ ಆಯಿತು, ಹಾಕಲ್ಲ ಎಂದು ಹೇಳಿದವಳು ಬೇಜಾರಾಗಿ ಅಲ್ಲಿಂದ ಸೀದಾ ಟೆರೇಸ್ ಮೇಲೆ ಹೋಗುವಳು. ಆರ್ಯನ್ ತನಗೆ ಕೆಲಸ ಸಿಗದಿದ್ದಕ್ಕೆ ಅಸಮಾಧಾನಗೊಂಡವನು ತನ್ನ ಸಿಟ್ಟನ್ನು ಕಾವ್ಯಾಳ ಮೇಲೆ ಹಾಕುವನು. ಆರ್ಯನ್ ಇಂಟರ್ವ್ಯೂಗೆ ಹೋದ ನಂತರ ಕಾವ್ಯ ಅಪ್ಪ ಅಮ್ಮ ಆರ್ಯನಿಗೆ ಏನು ಕೊಟ್ಟಿರುವುದಿಲ್ಲವೆಂದು ಬಟ್ಟೆ, ವಾಚ್, ಚೈನ್, ಉಂಗುರವನ್ನು ನೀಡಿ ತಮ್ಮ ಮಗಳ ಕ್ಷೇಮವನ್ನು ವಿಚಾರಿಸಿ ಸಂಜೆ ಸಿಗುವುದಾಗಿ ಹೇಳಿ ಹೋಗಿರುವರು. ಅವನ ಮಾತಿನಿಂದ ಬೇಜಾರಾದವಳು ಸ್ವಲ್ಪ ಹೊತ್ತು ಅತ್ತು ಕೆಳಗೆ ಬಂದು ಸೀದಾ ಕೋಣೆಗೆ ಹೋಗಿ ಮುಖವನ್ನು ತೊಳೆದು ಆರ್ಯನನ್ನು ಊಟಕ್ಕೆ ಕರೆಯುವಳು. ಅವಳ ಬಾಡಿದ ಮುಖವನ್ನು ನೋಡಿದವನು ಬೆಳಗ್ಗೆ ಹಳದಿ ಚೆಂಡು ಹೂವಿನಂತೆ ಕಂಗೊಳಿಸುತ್ತಿದ್ದವಳ ಮೊಗವನ್ನು ನೆನಪಿಸಿಕೊಂಡನು. ಸಾರಿ ಎಂದಷ್ಟೇ ಹೇಳುವನು. ಅದು ತನಗೆ ಅರಿವಿಲ್ಲ ಅಲ್ಲವೆಂಬಂತೆ ಸೀದಾ ತನ್ನ ಅತ್ತೆಯ ರೂಮಿಗೆ ಹೋದವಳು ಮಲಗಿದ್ದ ತನ್ನ ಅತ್ತೆಯನ್ನು ಊಟಕ್ಕೆ ಕರೆದು ಬರುವಳು. ಆರ್ಯನ್ ಸಹ ಬಂದವನು ಊಟಕ್ಕೆ ಕೂರಲು ತನ್ನ ತಾಯಿಗೆ ಕೆಲಸ ಸಿಗದಿದ್ದರ ಬಗ್ಗೆ ಹೇಳಿ ಊಟ ಮಾಡುವನು. ಜಾನಕಿಯವರು ಬೇಜಾರಾದರೂ ಆರ್ಯನಿಗೆ ಕೆಲಸ ಸಿಗುವ ತನಕ ಕಾವ್ಯಾಳಿಗೆ ಕೆಲಸವಿದೆ, ಅವಳ ದುಡ್ಡಿನಿಂದ ಮತ್ತು ಅಂಗಡಿಯ ದುಡ್ಡಿನಿಂದ ಮನೆ ನಡೆಸಬಹುದೆಂದು ಯೋಚಿಸಿದರು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.